ಶಿವಕುಮಾರ ಸ್ವಾಮೀಜಿಯವರ 6ನೇ ವರ್ಷದ ದಾಸೋಹ ದಿನದ ಅಂಗವಾಗಿ ಚಾಮರಾಜನಗರದ ಸಮಾಜ ಸೇವಕ ಡಾಕ್ಟರ್ ಪರಮೇಶ್ವರಪ್ಪ ಬುದ್ಧಿಮಾಂದ್ಯ ಸಂಸ್ಥೆಗೆ ಆಹಾರ ಧಾನ್ಯ ವಿತರಿಸಿದರು. ನಂತರ ಮಾತನಾಡಿದ ಅವರು, ಬುದ್ಧಿಮಾಂದ್ಯತೆ ಹೊಂದಿರುವ ಜನರಿಗೆ ಮೂಲ ಸೌಕರ್ಯಗಳ ಕೊರತೆ ಹೆಚ್ಚಾಗಿರುತ್ತದೆ. ಇಂತಹ ಮಹನೀಯರ ದಿನದ ಅಂಗವಾಗಿ ಸಹಾಯ ಮಾಡುತ್ತಿರುವುದು ಸಂತಸವಾಗಿದೆ. ಮುಂದಿನ ದಿನಗಳಲ್ಲೂ ಹೆಚ್ಚಿನ ಸಹಕಾರ ಮಾಡಲು ಮುಂದಾಗುತ್ತೇನೆ ಎಂದರು. ಈ ಸಂದರ್ಭದಲ್ಲಿ ಡಾಕ್ಟರ್ SP Balasubrahmanyam, ಗಾನಗಂಧರ್ವ ಸಾಂಸ್ಕೃತಿಕ ಕಲಾವೇದಿಕೆ ಜಿಲ್ಲಾಧ್ಯಕ್ಷ HM Shivanna Mangala Hosur, RD Mahesh, ಸಂಸ್ಥೆಯ ಮಹದೇವಯ್ಯ, ಮಮತಾ, ಸೋನು, ಮಹೇಶ್ವರಿ ಇನ್ನೂ ಹಲವರು ಹಾಜರಿದ್ದರು. Irasavadi Siddappaji, CTV news, Chamarajanagar.